ನಮಸ್ಕಾರ, ನಾನು ನಿಮ್ಮ Sindhu Girish. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಇವತ್ತಿನ ಕಾನ್ಸೆಪ್ಟ್ ಬಂದು ನವಜಾತ ಶಿಶುಗಳಿಗೆ ನಾವು ಕಿವಿಯನ್ನ ಚುಚ್ಚಿಸ್ತೀವಿ. ಇದು ಯಾವ ಕಾರಣಕ್ಕೋಸ್ಕರ ಕಿವಿಯನ್ನ ಚುಚ್ಚಿಸ್ತಾರೆ? ಇದು ಬರೀ ಸಂಪ್ರದಾಯನ, ಆಚರಣೆನ ಅಥವಾ ಮೂಢನಂಬಿಕೆನಾ, ಅಥವಾ ಇದರಿಂದ ಏನಾದರೂ ವೈಜ್ಞಾನಿಕ ಕಾರಣ ಇದೆಯಾ? ಇದೆಲ್ಲದೂ ಇವತ್ತಿನ ಈ ವಿಡಿಯೋದಲ್ಲಿ ಇರುತ್ತೆ. ಏನಪ್ಪ ಇದು ಕಿವಿ ಚುಚ್ಚಿಸೋದು ಕೂಡ ಒಂದು ವಿಡಿಯೋನ ಅನ್ನೋದಾದ್ರೆ, ಈಗಿನ ಕಾಲದಲ್ಲಂತೂ ಅಯ್ಯೋ ನನ್ನ ಮಗುಗೆ ನೋವಾಗ್ಬಿಡತ್ತಪ್ಪ ನಾವು ಕಿವಿ ಚುಚ್ಚಿಸೋದ್ರಿಂದ, ಸೊ ದಯವಿಟ್ಟು ನನ್ನ ಮಗು ಕಿವಿ ಚುಚ್ಚಲ್ಲ, ಬಲವಂತ ಮಾಡಬೇಡಿ, ನನ್ನ ಮಗು ಗಂಡು ಮಗು, ಗಂಡು ಮಗುಗೆ ಏನು ಕಿವಿ ಚುಚ್ಚಿಸ್ಬೇಕು, ಇನ್ನೊಂದು 2-3 ವರ್ಷ ಬಿಟ್ಟರೆ ಕಿವಿ ಓಲೆನೇ ತೆಗಿಸ್ಬೇಕಾಗತ್ತಲ್ವ, ಏನು ಕಿವಿ ಚುಚ್ಚಿಸ್ಬೇಕು ಅಂತ ಒಂದು ವರ್ಗ ಮಾತಾಡಿದ್ರೆ, ಇನ್ನೊಂದು ಕಡೆ ದೊಡ್ಡವರು ಕೂಡ ಫಾರ್ ಫ್ಯಾಷನ್ಗೋಸ್ಕರ ಕಿವಿಯನ್ನ ಚುಚ್ಚಿಸ್ಕೋತಾ ಇರ್ತಾರೆ. ಕಿವಿ ಸುತ್ತಲೂ ಕೂಡ ತೂತ ಮಾಡ್ಕೊಂಡಿರೋ ಎಷ್ಟೊಂದು ಜನನ ನಾವು ನೋಡ್ಬೋದು. ಇದು ಬರೀ ಸ್ಟೈಲ, ಫ್ಯಾಷನ್ನ, ಮೂಢನಂಬಿಕೆನ ಅಥವಾ ಇದರಿಂದ ಏನಾದರೂ ವೈಜ್ಞಾನಿಕ ಕಾರಣ ಇದೆಯಾ ಅನ್ನೋದು ಇವತ್ತಿನ ಈ ವಿಡಿಯೋ. ಮೊದಲನೇದಾಗಿ ಇದು ಮೂಢನಂಬಿಕೆನ ಅಥವಾ ಅನ್ನೋದಕ್ಕಿಂತ ಮುಂಚೆ ಇದು ನಮ್ಮ ಸಂಪ್ರದಾಯದಲ್ಲಿ ಯಾವ ರೀತಿಯಾಗಿ ಬಂದಿದೆ ಅಂದ್ರೆ, ಹಿಂದೆ ಕೂಡ ನಾವು ರಾಮಾಯಣ, ಮಹಾಭಾರತ, ರಾಜರ ಕಾಲಗಳಲ್ಲಿ ತಗೊಂಡ್ರು ಕೂಡ, ರಾಜ ಕಾಲಘಟ್ಟದಲ್ಲಿ ಕೂಡ ರಾಜರುಗಳು ಕೂಡ ಕಿವಿಯಲ್ಲಿ ಓಲೆ ಹಾಕ್ತಿದ್ರು. ಗಂಡು ಮಕ್ಳಿರ್ಬೋದು, ಹೆಣ್ಮಕ್ಳಿರ್ಬೋದು. ಈ ಕಿವಿ ಓಲೆ ಆಗಿನ ಕಾಲದಿಂದನೂ ಕೂಡ ಅದೇ ಸಂಪ್ರದಾಯವಾಗಿ ಬಂದಿದೆ. ಹುಟ್ಟಿದಾಗ ಅವಾಗೆಲ್ಲ ಮಕ್ಕಳು ತುಂಬಾ ಹಿಂದೆ ಒಂದು 3 ದಿನ ಅಥವಾ 5 ದಿನಗಳವರೆಗೆ ಮಕ್ಕಳು ಕಣ್ಬಿಟ್ಟು ನೋಡ್ತಾನೆ ಇರ್ಲಿಲ್ಲಂತೆ ಪ್ರಪಂಚನ. ಬರೀ ಅಳೋದು, ಹಾಲು ಕುಡಿಯೋದು, ಮಲ್ಗೋದು ಇಷ್ಟೇ ಮಾಡ್ತಿದ್ವಂತೆ. ಆ ಥರ ಟೈಮಲ್ಲಿ 3 ದಿನ 5 ದಿನಕ್ಕೆ ಕಿವಿ ಓಲೆಯನ್ನ ಚುಚ್ಚಿದ್ರೆ ಮಗು ಕಣ್ಬಿಟ್ಟು ನೋಡುತ್ತೆ ಅನ್ನೋದು ಕೂಡ ಒಂದು ನಂಬಿಕೆಯಿಂದ ಕಿವಿಗೆ ಓಲೆಯನ್ನ ಹಾಕ್ತಿದ್ರಂತೆ. 3 ದಿನ 5 ದಿನಕ್ಕೇನೆ ಕಿವಿಗೆ ಓಲೆಯನ್ನ ಹಾಕೋರಂತೆ. ಆದ್ರೆ ಇತ್ತೀಚಿನ ಕಾಲಘಟ್ಟದಲ್ಲಿ ಆಸ್ಪತ್ರೆಗಳಲ್ಲಿ ಡೆಲಿವರಿ ಆಗತ್ತೆ. ಸೊ ಆಸ್ಪತ್ರೆಯಿಂದ ಮನೆಗೆ ಕರ್ಕೊಂಡು ಬಂದ್ಮೇಲೆ 15 ದಿನ 20 ದಿನ ಟೈಮ್ ಬಿಟ್ಟು ತಿಂಗಳು ತುಂಬೋದ್ರೊಳಗಡೆ ಕಿವಿ ಚುಚ್ಚೋದು ಕೆಲವೊಬ್ರು ಸಂಪ್ರದಾಯನ ಮಾಡ್ಕೊಂಡಿದ್ರೆ, ಕೆಲವೊಬ್ರು 3 ತಿಂಗಳಿಗೆ, ಕೆಲವೊಬ್ರು 5 ತಿಂಗಳಿಗೆ, ಕೆಲವೊಬ್ರು 3 ವರ್ಷಕ್ಕೆ ಕೂಡ ಕಿವಿಯನ್ನ ಚುಚ್ಚುವಂತಹ ಸಂಪ್ರದಾಯ ಇದೆ. ಅವರವರ ಸಂಪ್ರದಾಯಗಳು, ಅವರವರ ಆಚರಣೆಗಳು ಅವರವರ ವಿವೇಚನೆಗೆ ಬಿಟ್ಟಿದ್ದು. ಅಲ್ಲಿಗೆ ಬಿಡ್ತಾ ನೆಕ್ಸ್ಟ್ ಬಂದು ಈ ಕಿವಿ ಚುಚ್ಚೋದ್ರಿಂದ ಏನೇನೆಲ್ಲ ಬೆನಿಫಿಟ್ಸ್ ಇದೆ ಅಂತ ನೋಡೋದಾದ್ರೆ, ಕಿವಿ ಚುಚ್ಚೋದ್ರಿಂದ ನಮ್ಮ ಕಣ್ಣಿನ ನರಗಳಿಗೆ ಶಕ್ತಿಯನ್ನ ತುಂಬುತ್ತೆ ಕಿವಿಯ ಓಲೆಗಳು. ಆ ಓಲೆ ಕಿವಿಯ ಓಲೆಗಳು ಅಲ್ಲ, ಅಲ್ಲಿ ಹೋಲಾಗಿರುತ್ತಲ್ಲ, ಆ ಜಾಗಕ್ಕೆ ನಾವು ಓಲೆ ಹಾಕೋದ್ರಿಂದ, ಈಗ ಫಾರ್ ಎಕ್ಸಾಂಪಲ್ ಈ ಓಲೆ ಇರ್ಬೋದು, ಇದು ಜಸ್ಟ್ ಹೀಗೆ ಶೇಕ್ ಆಗ್ತಾ ಶೇಕ್ ಆಗ್ತಾ ಅಲ್ಲಿ ನರಗಳಿಗೆ ಸರಿಯಾದಂತಹ ರಕ್ತ ಪರಿಚಲನೆ ಆಗೋದಕ್ಕೆ ಸಹಾಯ ಮಾಡುತ್ತೆ. ನಮ್ಮ ದೇಹದಲ್ಲಿ ಎಲ್ಲ ಅಂಗಗಳಿಗೂ ಕೂಡ ಆಕ್ಟಿವಿಟೀಸ್ ಇರುತ್ತೆ. ಕಣ್ಣು ರೆಪ್ಪೆನ ಏನೋ ಅಲ್ಲಾಡಿಸುತ್ತೆ, ಸೊ ಅದರಿಂದ ರಕ್ತ ಸಂಚಲನ ಆಗ್ತಾ ಇರುತ್ತೆ. ಬಾಯಿ ಅದರ ಕೆಲಸ ಮಾಡ್ತಾ ಇರುತ್ತೆ. ಸೊ ಎಲ್ಲದಕ್ಕೂ ಆಕ್ಟಿವಿಟೀಸ್ ಇರುತ್ತೆ. ಆದ್ರೆ ಕಿವಿಗೆ ಸ್ತಬ್ಧವಾಗಿ ನಿಂತಿರತ್ತದು, ಅದಕ್ಕೆ ಅದರದಾದಂತಹ ಆಕ್ಟಿವಿಟೀಸ್ ಇಲ್ಲ, ಚಲನೆ ಇಲ್ಲ. ಅಂತಹ ಒಂದು ಜಾಗ ಆಗಿರೋದ್ರಿಂದ ಕಿವಿಯಲ್ಲಿ ನರಗಳು ನಮ್ಮ ಗರ್ಭಕೋಶಕ್ಕೆ ಸಂಬಂಧಪಟ್ಟಿರುತ್ತೆ, ಮೆದುಳಿಗೆ ಸಂಬಂಧಪಟ್ಟಿದೆ, ಮತ್ತೆ ಕಣ್ಣಿನ ನರಗಳಿಗೂ ಕೂಡ ಸಂಬಂಧಪಟ್ಟಿದೆ. ಆ ಜಾಗ ಯಾವುದೇ ಕಾರಣಕ್ಕೂ ಏನು ಯಾವುದೇ ಆಕ್ಟಿವಿಟೀಸ್ ಇಲ್ಲದೇ ರಕ್ತ ಸಂಚಲನ ನಿಲ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಕಿವಿ ಓಲೆಯನ್ನು ಹಾಕುವಂತಹ ಸಂಪ್ರದಾಯ ಅಂದಿನಿಂದನೂ ಇದೆ. ಖಂಡಿತವಾಗ್ಲೂ ಇದು ಸೈಂಟಿಫಿಕ್ ಆಗಿ ಕೂಡ ಪ್ರೂವ್ ಆಗಿದೆ. ಕಿವಿಯ ನರಗಳಿಂದ ಕೂಡ ನಮ್ಮ ಬ್ರೈನ್ಗೆ ಸಂದೇಶಗಳು ಬರುತ್ತೆ. ಈ ಬ್ರೈನ್ ಇಂಪ್ರೂವ್ಮೆಂಟ್ಗೆ ಅಥವಾ ಬುದ್ಧಿಶಕ್ತಿಯ ಹೆಚ್ಚಾಗೋದಕ್ಕೆ ಕೂಡ ಈ ಕಿವಿ ಓಲೆ ಹಾಕೋದ್ರಿಂದ ಸಾಧ್ಯ ಆಗುತ್ತೆ ಅನ್ನೋದು. ಮತ್ತೆ ಕಣ್ಣಿನ ಒಳ್ಳೆಯ ದೃಷ್ಟಿಗೋಸ್ಕರ ಈ ಕಿವಿ ಓಲೆಯನ್ನ ಹಾಕ್ಬೋದು. ನೆಕ್ಸ್ಟ್ ಬಂದು ನಮ್ಮ ಗರ್ಭಕೋಶ, ಹೆಣ್ಮಕ್ಳಿಗೆ ಗರ್ಭಕೋಶದಲ್ಲಿ ಏನು ಬರುತ್ತಲ್ಲ ಮೆನಿಸ್ಟ್ರಿಯಲ್ ಇರ್ಬೋದು, ಇದೆಲ್ಲದೂ ಕೂಡ ಮೆನಿಸ್ಟ್ರಲ್ ಸೈಕಲ್ ಕರೆಕ್ಟ್ ಆಗೋದಕ್ಕೆ ಕೂಡ ನಾವು ಕಿವಿಯನ್ನ ಚುಚ್ಚಿಸೋದ್ರಿಂದ ಹೆಲ್ಪ್ ಆಗುತ್ತೆ. ಸೊ ಇಷ್ಟೆಲ್ಲ ರೀಸನ್ಗಳಿರೋದ್ರಿಂದ ಖಂಡಿತವಾಗ್ಲೂ ಕಿವಿಯನ್ನ ಚುಚ್ಚಿಸೋದು ಒಳ್ಳೇದು. ಕಿವಿ ಇನ್ನೊಂದು ಥರ ಏನಂದ್ರೆ, ನಮ್ಮ ಸ್ಕೂಲಿಗೆಲ್ಲ ಹೋಗ್ಬೇಕಾದ್ರೆ ಕಿವಿ ನರಗಳಿಗೆ ಶಕ್ತಿ ತುಂಬೋದಕ್ಕೋಸ್ಕರ ಅಂತಾನೆ ನಮಗೆ ಕಿವಿ ಹಿಡಿದು ಬಸ್ಕಿ ಓಡಿಸೋದು, ಕಿವಿ ಹಿಡ್ದು ಅವರೇ ಹಿಂಡಿ ಮಾತಾಡ್ಸೋದು, ಇದೆಲ್ಲ ಮಾಡ್ತಿದ್ರು. ಇದು ಖಂಡಿತವಾಗ್ಲೂ ಹೌದು, ಇದು ಒಳ್ಳೆ ಹ್ಯಾಬಿಟ್. ಇತ್ತೀಚೆಗೆ ಯಾವುದೇ ಪನಿಷ್ಮೆಂಟ್ ಮಕ್ಕಳಿಗೆ ಬೇಡ ಅನ್ನೋ ಕಾರಣಕ್ಕೋಸ್ಕರ ಪನಿಷ್ಮೆಂಟ್ ನಿಂತಿದ್ದಾರೆ. ಆದರೆ ಅದನ್ನ ಪನಿಷ್ಮೆಂಟ್ ಅಲ್ಲದೆ ಯಾವುದೇ ಒಂದು ಎಕ್ಸಸೈಸ್ ಅನ್ನೋ ರೂಪದಲ್ಲಿ ನಾವು ಮಾಡೋದ್ರಿಂದ ಮಕ್ಕಳ ಮೆದುಳಿನ ಬೆಳವಣಿಗೆಗೆ ಕೂಡ ಇದು ಸಹಾಯ ಆಗತ್ತೆ. ಸೊ ಇಷ್ಟೆಲ್ಲ ಬೆನಿಫಿಟ್ಸ್ ಇದೆ. ಮಕ್ಕಳಿಗೆ ಕಿವಿ ಚುಚ್ಚಿಸೋದ್ರಿಂದ ಒಳ್ಳೇದೇ. ಎಲ್ಲರೂ ತಮ್ಮ ತಮ್ಮ ಮಕ್ಕಳಿಗೆ ಕಿವಿ ಚುಚ್ಚಿಸ್ಲಿ, ನಮ್ಮ ಹಿಂದೂ ಸಂಪ್ರದಾಯವನ್ನ ಎಲ್ಲರೂ ಫಾಲೋ ಮಾಡಲಿ ಅನ್ನೋದಷ್ಟೇ ನಮ್ಮ ಆಶಯ ಮತ್ತೆ ಆಸೆ. ಇವತ್ತಿನ ವಿಡಿಯೋ ಇಷ್ಟೇ, ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.